ಬರಿಗೈನಲ್ಲಿ ಮಲದ ಗುಂಡಿ ಸ್ವಚ್ಛಗೊಳಿಸುವಂತೆ ಕಾರ್ಮಿಕರಿಗೆ ಸೂಚನೆ ನೀಡಿದ ಕಾರ್ಖಾನೆಯ ವ್ಯವಸ್ಥಾಪಕ ಮಂಜುನಾಥ್. ತುರುವೇಕೆರೆ ತಾಲೂಕಿನ ಅಮ್ಮಸಂದ್ರ ಸಿಮೆಂಟ್ ಕಾರ್ಖಾನೆಯಲ್ಲಿ ಸ್ವೀಪರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದ ದಲಿತ ಕಾರ್ಮಿಕ ಹೊನ್ನಪ್ಪ ಎಂಬ ವ್ಯಕ್ತಿಗೆ ಕಾರ್ಖಾನೆಯ ವ್ಯವಸ್ಥಾಪಕ ಮಂಜುನಾಥ್ ಎಂಬುವರು ಬರಿಗೈನಲ್ಲೇ ಮಲದ ಗುಂಡಿ ಸ್ವಚ್ಛಗೊಳಿಸುವಂತೆ ಕಾರ್ಮಿಕರಿಗೆ ತಾಕೀತು ಮಾಡಿ ಮಲದ ಗುಂಡಿಯನ್ನ ಸ್ವಚ್ಛ ಮಾಡಿಸಿರುವುದು ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಇದರ ವಿಚಾರವಾಗಿ ಕಾರ್ಮಿಕ ಹೊನ್ನಪ್ಪ ಅವರು ಅಧಿಕಾರಿಗಳ ಬೆದರಿಕೆಗೆ ಭಯದಿಂದ ಈ ವಿಷಯವನ್ನ ಯಾರಿಗೂ ತಿಳಿಸದೆ ಕೆಲಕಾಲ ಸುಮ್ಮನಿದ್ದು, ಕಾರ್ಮಿಕ ಹೊನ್ನಪ್ಪ ಎಂಬುವರು ಮಲದ ಗುಂಡಿಯಲ್ಲಿ ಬರಿಗೈನಲ್ಲಿ ಸ್ವಚ್ಛ ಮಾಡುತ್ತಿರುವ ಫೋಟೋ ಮತ್ತು ವಿಡಿಯೋವೊಂದನ್ನು ಅಲ್ಲೇ ಸ್ಥಳೀಯವಾಗಿ ಸಂಚರಿಸುತ್ತಿದ್ದ ಸಾರ್ವಜನಿಕರೊಬ್ಬರು ಸಾಮಾಜಿಕ ಜಾಲತಾಣಕ್ಕೆ ಫೋಟೋ ಹಾಗೂ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ. ಇದನ್ನು ನೀನೇ ಮಾಡಿರುವುದು ಎಂದು ಅಮ್ಮಸಂದ್ರ ಸಿಮೆಂಟ್ ಕಾರ್ಖಾನೆಯ ವ್ಯವಸ್ಥಾಪಕ ಮಂಜುನಾಥ್ ಅವರು ಕಾರ್ಮಿಕ ಹೊನ್ನಪ್ಪನನ್ನ ಕೆಲಸದಿಂದ ವಜಾ ಮಾಡಿದ್ದಾರೆ. ಕಾರ್ಮಿಕ ಹೊನ್ನಪ್ಪನಿಗೆ ಕೆಲಸ ಕಾರ್ಯ ಇಲ್ಲದೆ ಜೀವನ ಸಾಗಿಸಲು ಆಗದೆ ನೊಂದು ಕೊನೆಗೆ ದಂಡಿನ ಶಿವರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪ್ರಕರಣದ ತನಿಖೆ ಆಮೆಗತಿಯಲ್ಲಿ ಸಾಗುತ್ತಿದೆ ಎಂದು ಕಾರ್ಮಿಕ ಹೊನ್ನಪ್ಪ ದಂಪತಿಗಳು ಇಬ್ಬರು ದಲಿತ ಮುಖಂಡರಾದ ಹೊನ್ನೇನಹಳ್ಳಿ ಕೃಷ್ಣಮೂರ್ತಿ ಅವರೊಂದಿಗೆ ನಡೆದ ಎಲ್ಲ ವಿಚಾರವನ್ನ ಹೇಳಿದ್ದಾರೆ. ಮುಖಂಡ ಕೃಷ್ಣಮೂರ್ತಿ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿ, ಕಾರ್ಮಿಕ ಹೊನ್ನಪ್ಪ ಅವರ ಕುಟುಂಬ ಈ ಕೆಲಸವನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಈಗ ಕೆಲಸವೂ ಕೂಡ ಇಲ್ಲದೆ ಪರಿತಪಿಸುವಂತಾಗಿದೆ. ಕೂಡಲೇ ಕಾರ್ಖಾನೆಯ ವ್ಯವಸ್ಥಾಪಕ ಮಂಜುನಾಥ್ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ತಹಶೀಲ್ದಾರ್ ಅವರಿಗೆ ದೂರನ್ನ ನೀಡಲಾಗುವುದು ಎಂದು ಹೇಳಿದ್ದಾರೆ. Suvarna Times, ಇದು ನೇರ ನುಡಿ ಕನ್ನಡ ಧ್ವನಿ.
ಸ್ವೀಪರ್ ಕೆಲಸ ಮಾಡ್ತಿದ್ರು. ಆದ್ರೂ ಹಿಂದೆ ಎಲ್ಲ ಹಂಗೆ ಕಕ್ಕಸ್ಬಿಟ್ಟು ಬಾಚಿಸ್ತಿದ್ರು. ಅವತ್ತು ಯಾರು ವಿಡಿಯೋ ಮಾಡ್ಯಾರಿ, ಯಾರೋ ಅಕ್ಕಪಕ್ಕದಲ್ಲಿ ಹೋದ್ರೆ ಯಾರು ವಿಡಿಯೋ ಮಾಡಿರ್ತಾರೆ. ಅದ್ರ ಪಾಪ ಅದ್ರಲ್ಲಿ ಅವಂದೇ ತಪ್ಪಿಲ್ಲ. ಹಾಗಾಗಿ ಕೆಲಸದಿಂದ ಕಿತ್ತಾಕಿರಿ.
ಇಲ್ಲ, ಪದೇ ಪದೇ ಅದೇ ಥರ ಕ್ಲೀನ್ ಮಾಡಿಸ್ತಾ ಇದ್ದಾರೆ ನಿಮ್ಮ ಕೈಲಿ.
ಹಾಂ, ಮಾಡ್ತಾರೆ.
ಎಷ್ಟು ವರ್ಷದಿಂದ ಮಾಡಿಸ್ತಾವ್ರೆ ನಿಮ್ಮ ಹತ್ರ?
17 ವರ್ಷದಿಂದಲೂ ಅದೇ ಕೆಲಸ.